Hi friends, welcome back to SP Tech Kannada YouTube channel. Friends, ಈ ಶ್ರಮ್ ಕಾರ್ಡ್ನ ಒಂದು ಹೊಸ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಒಂದು ಇ ಶ್ರಮ್ ಕಾರ್ಡ್ಗಳನ್ನು ಮಾಡಿಸಿಕೊಂಡು ಸುಮಾರು 2 ವರ್ಷ ಅಥವಾ 3 ವರ್ಷ ಅಥವಾ 4 ವರ್ಷ ಅಥವಾ 1 ವರ್ಷ ಈ ರೀತಿಯಾಗಿ ನೀವು ಕೂಡ ಮಾಡಿಸಿಕೊಂಡು ಇಷ್ಟು ಸಮಯನ ಆಗಿರಬಹುದು. ಸೊ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸೋದ್ರಿಂದ ಪ್ರತಿ ತಿಂಗಳು 3000 ಬರುತ್ತಾ, ಪ್ರತಿ ತಿಂಗಳು ನಮ್ಮ ಒಂದು ಅಕೌಂಟಿಗೆ 3000 ಹಣ ಬರುತ್ತಾ, ಈ ಒಂದು ಮಾಹಿತಿ ನಿಜಾನ ಅಂತ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ಅದೇ ರೀತಿಯಾಗಿ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸೋದಕ್ಕೆ ದಾಖಲಾತಿಗಳು ಏನೇನಿರಬೇಕು, ಸೊ ಈ ಒಂದು ಇ ಶ್ರಮ್ ಕಾರ್ಡ್ನ ಮಾಡಿಸಿದರೆ ಸೊ ಈ ಒಂದು ಪ್ರತಿ ತಿಂಗಳು 3000 ರೂಪಾಯಿ ಹಣನ ಯಾವ ರೀತಿ ನಮಗೆ ಬರುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಾರಿಫಿಕೇಷನ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಒಂದು ಯಾರು ನಮ್ಮ ಒಂದು SP Tech Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಈ ಒಂದು ಸಬ್ಸ್ಕ್ರೈಬ್ ಮಾಡ್ಕೋಂಥದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಮಾಹಿತಿಗಳು ಅಪ್ಲೋಡ್ ಮಾಡಿದರೆ ಸೊ ನಿಮಗೆ ಒಂದು ಮೊಬೈಲ್ನಲ್ಲಿ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಅದರಿಂದ ನೀವು ಹೊಸ ವಿಡಿಯೋಗಳನ್ನು ಮೊದಲಿಗೆ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದರೆ ಈ ಒಂದು ಇ ಶ್ರಮ್ ಕಾರ್ಡ್ಗಳನ್ನು ಯಾರೆಲ್ಲ ಮಾಡಿಸ್ಕೊಳ್ಬೋದು ಅಂತ ಅಂದರೆ ಸೊ ಈ ರೀತಿಯಾಗಿ ನೋಡ್ಕೊಳ್ಬೋದು. ಸೊ ಲೇಬರ್ ಕೆಲಸ ಮಾಡುವಂಥವರು, ಹೂ ಹಣ್ಣು ತರಕಾರಿ ಮಾರುವಂಥವರು, ಮತ್ತು ಕ್ಷೌರಿಕರು ಮತ್ತು ಅಗಸರು, ಬಟ್ಟೆ ಒಗೆಯೋರು, ಮತ್ತು ಕಂಬಾರರು, ಚಮ್ಮಾರರು, ಮತ್ತು ಕ್ಷೌರಿಕರು, ಮತ್ತು ಟೈಲರಿಂಗ್ ಮಾಡುವಂಥವ್ರು, ಮತ್ತು ಡ್ರೈವಿಂಗ್ ಮಾಡುವಂಥವ್ರು, ಸೊ ಮನೆ ಕೆಲಸ ಮಾಡುವಂಥವ್ರು, ಸೊ ಈ ರೀತಿಯಾಗಿ ನಾನಾ ರೀತಿಯ ಒಂದು ಶ್ರಮಿಕ ವರ್ಗದವರು ಇರ್ತಾರೆ. ಸೊ ಅಂಥವರು ಎಲ್ಲರೂ ಕೂಡ ಒಂದು ಇ ಶ್ರಮ್ ಕಾರ್ಡ್ನ ಮಾಡಿಸ್ಕೊಳ್ಬೋದು. ಸೊ ಯಾರೆಲ್ಲ ಮಾಡಿಸಬಾರದು, ಮಾಡಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ನೋಡೋದಾದರೆ ಸರ್ಕಾರದ ನೌಕರಿಯಲ್ಲಿರುವಂಥವ್ರು ಮತ್ತು ESI PFನ ತಗೊಳ್ತಾ ಇರುವಂಥವ್ರು ಈ ಒಂದು ಯೋಜನೆಗೆ ಒಂದು ಇ ಶ್ರಮ್ ಕಾರ್ಡ್ನ ಮಾಡಿಸೋದಕ್ಕೆ ಬರೋದಿಲ್ಲ. ಸೊ ಈ ಒಂದು ಇವರಿಗೆ ಹೊರತುಪಡಿಸಿ ಸೊ ಎಲ್ಲರೂ ಕೂಡ ಈ ಒಂದು ಇ ಶ್ರಮ್ ಕಾರ್ಡ್ನ ಮಾಡಿಸ್ಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ 16ರಿಂದ 60 ವರ್ಷ ಒಳಗಿನ ಎಲ್ಲರೂ ಕೂಡ ಒಂದು ಇ ಶ್ರಮ್ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಬೋದು. ಸೊ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ಪ್ರತಿ ತಿಂಗಳು 3000 ಬರುತ್ತಾ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸೋದಕ್ಕೆ ಯಾವ್ಯಾವ ದಾಖಲಾತಿಗಳು ನಮ್ಮ ಹತ್ರ ಇರಬೇಕಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಂತರ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಬೇಕಾಗುತ್ತೆ. ನಂತರ ಒಂದು ಪಾಸ್ಬುಕ್ ಬೇಕಾಗುತ್ತೆ. ನಂತರ ಒಂದು ಫೋಟೋನ ಬೇಕಾಗುತ್ತೆ.
ಸೊ ಇಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಇದ್ದರೆ ಸೊ ಈ ಒಂದು ಇ ಶ್ರಮ್ ಕಾರ್ಡ್ನ ಮಾಡಿಸ್ಕೊಳ್ಬೋದಾಗಿರುತ್ತೆ. ಸೊ ಹಾಗಾದರೆ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ್ರೆ ಪ್ರತಿ ತಿಂಗಳು ₹3000 ಹಣ ಯಾವ ರೀತಿ ಬರುತ್ತೆ ಅಂತ ನೋಡೋದಾದರೆ, ಸೊ ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ಪ್ರತಿ ತಿಂಗಳು ನಿಮಗೆ 3000 ರೂಪಾಯಿನ ಹಣ ಬರುವುದಿಲ್ಲ. ಸೊ ಯಾಕಪ್ಪ ಅಂತಂದರೆ, ಸೊ ಪ್ರಧಾನಮಂತ್ರಿ ಮಾನ್ಧನ್ ಯೋಜನಾ ಅಂತ ಒಂದು ಯೋಜನೆ ಇದೆ. ಸೊ ಆ ಒಂದು ಯೋಜನೆಗೆ ಮಾತ್ರ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಮಾತ್ರ ಈ ಒಂದು ಪ್ರತಿ ತಿಂಗಳು ₹3000 ಹಣನ ಬರುತ್ತೆ. ಸೊ ಆ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆ ಅಡಿಯಲ್ಲಿ ಸೊ ನೀವು ಯಾವುದಾದ್ರೂ ನಿಮ್ಮ ಒಂದು ಹತ್ತಿರದ CSC ಸೆಂಟರ್ಗಳಲ್ಲಿ ಹೋಗಿ ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ ಹೇಳಿದ್ರೆ, ಸೊ ಅವರು ಖಂಡಿತವಾಗಿ ಒಂದು ರಿಜಿಸ್ಟರ್ ಮಾಡಿಕೊಡ್ತಾರೆ. ಸೊ ಅಥವಾ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ನಿಮ್ಮ ಅಕೌಂಟ್ ಯಾವ ಒಂದು ಬ್ಯಾಂಕ್ನಲ್ಲಿ ಹೊಂದಿರ್ತೀರೋ, ಸೊ ನೀವು ಬ್ಯಾಂಕ್ಗೆ ಹೋಗಿ ಅಲ್ಲಿ ಒಂದು ರಿಜಿಸ್ಟರ್ ಮಾಡಿ ಅಂತ ಕೇಳಿಕೊಂಡ್ರೆ, ಸೊ ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ಒಂದು ರಿಜಿಸ್ಟರ್ ಮಾಡಿ ಅಂದರೆ ಸೊ ಅವರು ಕೂಡ ಮಾಡಿಸ್ಕೊಡ್ತಾರೆ. ಸೊ ಇದು ಹಣನ ಯಾವ ರೀತಿ ಅಕೌಂಟಿಗೆ ಬರುತ್ತೆ ಅಂತ ನೋಡೋದಾದರೆ, ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ಒಂದು ರಿಜಿಸ್ಟರ್ ಮಾಡಿದ ನಂತರ ಯಾವ ರೀತಿ ಒಂದು ಹಣನ ಬರುತ್ತೆ ಅಂತ ನೋಡೋದಾದರೆ, ಸೊ ನಿಮ್ಮ ಒಂದು ವಯಸ್ಸು 18ರಿಂದ 40 ವರ್ಷ ಒಳಗಿರುವಂಥ ಒಂದು ಫಲಾನುಭವಿಗಳಿಗೆ ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಯ ಒಂದು ಸೌಲಭ್ಯ ಪಡೆಯಲು ಅವಕಾಶ ಇರುತ್ತೆ. ಸೊ 18ರಿಂದ 40 ವರ್ಷ ಒಳಗಿರುವಂಥವರು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ಒಂದು ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಯಾಕಪ್ಪ ಅಂತಂದರೆ ಇದು ಯಾವ ರೀತಿ ಬರುತ್ತೆ ಒಂದು 3000 ರೂಪಾಯಿ ಹಣ ಅಂತಂದರೆ, ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ರಿಜಿಸ್ಟರ್ ಮಾಡಿಕೊಂಡ ನಂತರ ನಿಮ್ಮ ಒಂದು ಅಕೌಂಟಿಂದ ಪ್ರತಿ ತಿಂಗಳು ಹಣನ ಕಟ್ಟಾಗುತ್ತೆ. ಸೊ ನಿಮ್ಮ ಒಂದು ಅಕೌಂಟಿಂದ ಎಷ್ಟು ಹಣ ಕಟ್ಟಾಗುತ್ತೆ, ಸೊ ಅಷ್ಟೇ ಹಣ ಕೇಂದ್ರ ಸರ್ಕಾರದಿಂದ ನಿಮ್ಮ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ಒಂದು ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಆ ಒಂದು ಹಣನ ಮುಂದೆ ನಿಮಗೆ 60 ವರ್ಷ ಆದ ನಂತರ ನಿಮ್ಮ ಒಂದು ಅಕೌಂಟಿಗೆ ಬರುವಂಥದ್ದು ಪ್ರತಿ ತಿಂಗಳು 3000 ರೂಪಾಯಿ ಹಣನ ಪೆನ್ಷನ್ ರೂಪದಲ್ಲಿ ಈ ಒಂದು ಹಣನ ಪ್ರತಿ ತಿಂಗಳು 3000 ರೂಪಾಯಿ ಹಣನ ಬರುತ್ತೆ. ಸೊ ಇವಾಗ ಒಂದು ಎಕ್ಸಾಂಪಲ್ ನೋಡೋದಾದರೆ, ನಿಮ್ಮ ವಯಸ್ಸು 18 ಆಗಿದೆ ಅಂದರೆ ನೀವೊಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಳ್ಬೋದು. ಅದು ನೀವು ಮಾಡಿಕೊಳ್ಳೋದು ಬಿಡೋದು ನಿಮ್ಮ ಮೇಲೆ ಬಿಟ್ಟಿದ್ದು. ಸೊ ನಿಮಗೆ ಒಂದು ಯೋಜನೆ ಇಷ್ಟ ಆದರೆ ನೀವು ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಬಿಡ್ಬೋದು. ಸೊ ನಿಮ್ಮ ಒಂದು ವಯಸ್ಸು 18 ಆದರೆ ನೀವು ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟಿಂದ, ಬ್ಯಾಂಕ್ ಅಕೌಂಟಿಂದ 55 ರೂಪಾಯಿ ಕಟ್ಟಾಗುತ್ತೆ. ಸೊ 55 ರೂಪಾಯಿ ಕಟ್ಟಾಗುತ್ತೆ. ಸೊ ಕೇಂದ್ರ ಸರ್ಕಾರದಿಂದ 55 ರೂಪಾಯಿ ನಿಮ್ಮ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಒಂದು ಅಕೌಂಟ್ಗೆ ಜಮಾ ಆಗುತ್ತೆ. ಸೊ ಇದೇ ರೀತಿಯಾಗಿ ಒಂದು 18 ವಯಸ್ಸು ನಿಮ್ಮದಾಗಿದ್ದರೆ ಪ್ರತಿ ತಿಂಗಳು 55 ರೂಪಾಯಿ ನಿಮ್ಮ ಒಂದು ಅಕೌಂಟಿಂದ ಕಟ್ಟಾಗುತ್ತಾ ಹೋಗುತ್ತೆ. ಸೊ ನಿಮ್ಮ ಒಂದು ಅಕೌಂಟಿಂದ 55 ರೂಪಾಯಿ ಕಟ್ಟಾಗುತ್ತೆ, ಕೇಂದ್ರ ಸರ್ಕಾರದಿಂದ ಒಂದು 55 ರೂಪಾಯಿ ಜಮಾ ಆಗುತ್ತೆ. ಸೊ ಈ ಎರಡು ಅಮೌಂಟ್ನ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಒಂದು ಅಕೌಂಟಲ್ಲಿ ಜಮಾ ಆಗುತ್ತೆ. ಸೊ ಈ ರೀತಿಯಾಗಿ ಕಂಟಿನ್ಯೂ ಆಗಿ ನಿಮ್ಮ ಒಂದು ಅಕೌಂಟಿಂದ 55 ರೂಪಾಯಿ ಪ್ರತಿ ತಿಂಗಳು ಕಟ್ಟಾಗುತ್ತಾ, ಇದು 60 60 ವರ್ಷದವರೆಗೆ ನಿಮ್ಮ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಅಕೌಂಟಿಗೆ ಜಮಾ ಆಗ್ತಾ ಇರುತ್ತೆ. 18 ವಯಸ್ಸಿನವರಾಗಿದ್ದರೆ ಸೊ 60 ವಯಸ್ಸಿನವರೆಗೆ ನಿಮ್ಮ ಒಂದು ಹಣನ ಕಟ್ಟಾಗುತ್ತೆ. ಕೇಂದ್ರ ಸರ್ಕಾರದಿಂದ ಕೂಡ ನೀವು ಎಷ್ಟು ಹಣ ನಿಮ್ಮ ಅಕೌಂಟಿಂದ ಕಟ್ಟಾಗುತ್ತೆ ಅಷ್ಟೇ ಹಣನ ಕೇಂದ್ರ ಸರ್ಕಾರವು ಕೂಡ ಒಂದು ಹಾಕುತ್ತೆ. ಹಾಕಿದ ನಂತರ ಪ್ರಧಾನಮಂತ್ರಿ ಮಾನ್ಧನ್ ಒಂದು ಅಕೌಂಟಲ್ಲಿ ಈ ಒಂದು ಹಣನ ಜಮಾ ಆಗುತ್ತೆ. ಅದೇ ಹಣನ 60 ವರ್ಷ ಆದ ನಂತರ ಪ್ರತಿ ತಿಂಗಳು ನಿಮಗೆ ಪೆನ್ಷನ್ ರೂಪದಲ್ಲಿ 3000 ರೂಪಾಯಿ ಹಣನ ಕೊಡ್ತಾರೆ. ಸೊ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ನಿಮ್ಮ ಒಂದು ವಯಸ್ಸು 30 ಆಗಿದ್ದರೆ ನಿಮ್ಮ ಒಂದು ಅಕೌಂಟಿಂದ 105 ರೂಪಾಯಿ ಕಟ್ಟಾಗುತ್ತೆ. 105 ರೂಪಾಯಿ ಕಟ್ಟಾಗುತ್ತೆ. ಕೇಂದ್ರ ಸರ್ಕಾರದಿಂದ 150 ರೂಪಾಯಿ ಆ್ಯಡ್ ಆಗಿ ನಿಮ್ಮ ಒಂದು ಪ್ರಧಾನ ಮಂತ್ರಿ ಮಾನ್ಧನ್ ಅಕೌಂಟಿಗೆ ಆ್ಯಡ್ ಆಗುತ್ತೆ. ಸೊ ನಿಮ್ಮ ಒಂದು ವಯಸ್ಸು 30 ಆಗಿದ್ದರೆ ಮುಂದೆ 30 ವರ್ಷ ನಿಮ್ಮ ಒಂದು ಅಕೌಂಟಿಂದ ಹಣನ ಕಟ್ಟಾಗುತ್ತಾ ಹೋಗುತ್ತೆ. ಪ್ರತಿ ತಿಂಗಳು 105 ರೂಪಾಯಿ ಅಂತೆ ಕಟ್ಟಾಗುತ್ತಾ ಹೋಗುತ್ತೆ. ಮುಂದೆ ನಿಮಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳು 3000 ರೂಪಾಯಿ ಹಣನ ಬರುತ್ತೆ. ಸೊ ಮಹಿಳೆ ಆಗಿರ್ಬೋದು, ಪುರುಷರಾಗಿರ್ಬೋದು ಅಥವಾ ಮಕ್ಕಳು ಆಗಿರ್ಬೋದು, 18 ವರ್ಷ ತುಂಬಿದ ಮಕ್ಕಳು ಆಗಿರ್ಬೋದು. ಸೊ ಎಲ್ಲರೂ ಕೂಡ ಈ ಒಂದು ಯೋಜನೆಯಲ್ಲಿ ಒಂದು ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿಯಾಗಿ ನಿಮ್ಮ ಒಂದು ವಯಸ್ಸು 40 ಆಗಿದ್ದರೆ ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟಿಂದ 200 ರೂಪಾಯಿ ಕಟ್ಟಾಗುತ್ತೆ. ಸೊ ನಿಮ್ಮ ಒಂದು ಅಕೌಂಟಿಂದ 200 ರೂಪಾಯಿ ಕಟ್ಟಾಗಿ ಕೇಂದ್ರ ಸರ್ಕಾರದಿಂದ 200 ರೂಪಾಯಿ ಆ್ಯಡ್ ಆಗುತ್ತೆ. ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಅಕೌಂಟಲ್ಲಿ ಟೋಟಲ್ ಆಗಿ 400 ರೂಪಾಯಿ ಜಮಾ ಆಗುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿ ತಿಂಗಳು ಒಂದು ಪ್ರಧಾನಮಂತ್ರಿ ಮಾನ್ಧನ್ ಒಂದು ಅಕೌಂಟಲ್ಲಿ ಜಮಾ ಆಗುತ್ತಾ ಹೋಗುತ್ತೆ. ಸೊ ನಿಮ್ಮ ಒಂದು ವಯಸ್ಸು 40 ಆಗಿದ್ದರೆ ಇನ್ನೂ 20 ವರ್ಷ ಈ ಒಂದು ಹಣನ ನಿಮ್ಮ ಒಂದು ಅಕೌಂಟಿಂದ ಪ್ರತಿ ತಿಂಗಳು 200 ರೂಪಾಯಿ ಕಟ್ಟಾಗುತ್ತಾ ಹೋಗುತ್ತೆ. ಮುಂದೆ ನಿಮಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳು 3000 ರೂಪಾಯಿ ಹಣನ ನಿಮ್ಮ ಒಂದು ಪೆನ್ಷನ್ ರೂಪದಲ್ಲಿ ಬರುವಂಥದ್ದು. ಸೊ ಈ ರೀತಿಯಾಗಿ ಈ ಒಂದು ಇ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ನಿಮಗೆ ಒಂದು ಹಣನ ಪ್ರತಿ ತಿಂಗಳು 3000 ರೂಪಾಯಿ ಹಣನ ಬರೋದಿಲ್ಲ. ಸೊ ಪ್ರಧಾನಮಂತ್ರಿ ಮಾನ್ಧನ್ ಒಂದು ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಂಡ ನಂತರ ಈ ಒಂದು ಪ್ರತಿ ತಿಂಗಳು 3000 ರೂಪಾಯಿ ಹಣ ಈ ರೀತಿಯಾಗಿ ನಿಮಗೆ ಬರುವಂಥದ್ದು. ನಿಮ್ಮ ಒಂದು ಅಕೌಂಟಿಂದ ಕಟ್ಟಾಗುತ್ತೆ. ನಂತರ ನಿಮ್ಮ ಅಕೌಂಟಿಂದ ಎಷ್ಟು ಹಣ ಕಟ್ಟಾಗುತ್ತೆ ಅಷ್ಟು ಹಣ ಕೇಂದ್ರ ಸರ್ಕಾರ ಒಂದು ಹಾಕುತ್ತೆ. ಸೊ ಎರಡು ಹಣನ ಪ್ರಧಾನಮಂತ್ರಿ ಮಾನ್ಧನ್ ಒಂದು ಅಕೌಂಟಲ್ಲಿ ಜಮಾ ಆಗುವಂಥದ್ದು. ಮುಂದೆ ನಿಮಗೆ 60 ವರ್ಷ ಆದ ನಂತರ ಆ ಹಣನೇ ನಿಮಗೆ ಪೆನ್ಷನ್ ರೂಪದಲ್ಲಿ ಪ್ರತಿ ತಿಂಗಳು 3000 ರೂಪಾಯಿ ಹಣನ ಬರುವಂಥದ್ದು. ಹಾಗಾದರೆ ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಒಂದು ಯೋಜನೆಗೆ ರಿಜಿಸ್ಟರ್ ಯಾವ ರೀತಿ ಆಗೋದು, ಸೊ ರಿಜಿಸ್ಟರ್ ಆಗೋಕ್ಕೆ ಯಾವ್ಯಾವ ದಾಖಲಾತಿಗಳು ಬೇಕಪ್ಪ ಅಂತಂದರೆ ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ಸೊ ಬ್ಯಾಂಕಲ್ಲಿಯೂ ಕೂಡ ನಿಮ್ಮ ಒಂದು ಬ್ಯಾಂಕಲ್ಲಿ ಕೂಡ ರಿಜಿಸ್ಟರ್ ಮಾಡ್ತಾರೆ, ಅಥವಾ ನಿಮ್ಮ ಒಂದು ಹತ್ತಿರದ CSC ಸೆಂಟರ್ಗಳಲ್ಲಿ ಕೂಡ ಒಂದು ರಿಜಿಸ್ಟರ್ ಮಾಡಿಕೊಡ್ತಾರೆ. ಸೊ ಈ ಒಂದು ಯೋಜನೆಗೆ ದಾಖಲಾತಿಗಳು ಏನು ಬೇಕಪ್ಪ ಅಂತಂದರೆ, ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ದಾಖಲಾತಿಗಳು ಏನು ಬೇಕಪ್ಪ ಅಂತಂದರೆ, ಸೊ ನಿಮ್ಮದೊಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಬೇಕಾಗುತ್ತೆ, ನಂತರ ನಿಮ್ಮ ಒಂದು ಪಾಸ್ಬುಕ್ ಜೆರಾಕ್ಸ್ನ ಬೇಕಾಗುತ್ತೆ. ನಂತರ ನಿಮ್ಮ ಒಂದು ನಾಮಿನಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿರುವಂಥವರ ಯಾರಾದರೂ ಒಂದು ಒಬ್ಬರ ಒಂದು ನಾಮಿನಿ ಬೇಕಾಗುತ್ತೆ. ಸೊ ನಾಮಿನಿಯವರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಈ ಒಂದು 4 ದಾಖಲಾತಿಗಳು ಇದ್ದರೆ ಸೊ ನೀವು ಸಂಪೂರ್ಣವಾಗಿ ಈ ಒಂದು ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಯ ಒಂದು ರಿಜಿಸ್ಟರ್ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಆವಾಗ ಈ ರೀತಿಯಾಗಿರ್ತಕ್ಕಂಥ ಈ ಒಂದು ಪ್ರತಿ ತಿಂಗಳು ₹3000 ಹಣನ ಬರುತ್ತೆ. ಸೊ ಭಾಳಷ್ಟು ಒಂದು ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಸೊ ಈ ರೀತಿಯಾಗಿರ್ತಕ್ಕಂಥ ಪ್ರತಿ ತಿಂಗಳು ಈ ಶ್ರಮ್ ಕಾರ್ಡ್ ಮಾಡಿಸೋದ್ರಿಂದ ಪ್ರತಿ ತಿಂಗಳು ₹3000 ಹಣ ಬರುತ್ತೆ ಅಂತ ಕೇಳ್ತಿರ್ಬೋದು. ಸೊ ಈ ಶ್ರಮ್ ಕಾರ್ಡ್ಸ್ ಮಾಡಿಸೋದ್ರಿಂದ ಪ್ರತಿ ತಿಂಗಳು ₹3000 ಹಣ ಬರುವುದಿಲ್ಲ. ಸೊ ಪ್ರಧಾನಮಂತ್ರಿ ಮಾನ್ಧನ್ ಯೋಜನೆಗೆ ರಿಜಿಸ್ಟರ್ ಮಾಡ್ಕೊಂಡ ನಂತರ ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟಿಂದ ಹಣ ಕಟ್ಟಾಗುತ್ತೆ. ನಂತರ ಕೇಂದ್ರ ಸರ್ಕಾರದಿಂದ ನಿಮ್ಮ ಅಕೌಂಟಿಂದ ಎಷ್ಟು ಹಣ ಕಟ್ಟಾಗುತ್ತೆ ಅಷ್ಟೇ ಹಣನ ಹಾಕ್ತಾರೆ. ಸೊ ನಿಮಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳು ₹3000 ಹಣನ ಬರುವಂಥದ್ದು. ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡ ನಂತರ ಯಾವುದೇ ರೀತಿಯಾಗಿ ನಿಮಗೆ ಪ್ರತಿ ತಿಂಗಳು ₹3000 ಹಣನ ಬರುವುದಿಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಈ ಶ್ರಮ್ ಕಾರ್ಡ್ದ ಒಂದು ಅಪ್ಡೇಟ್ ಇತ್ತು ಸ್ನೇಹಿತರೆ, ಈ ಒಂದು ಮಾಹಿತಿನ ಇತ್ತು. ಸೊ ಈ ಒಂದು ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಫೇಕ್ ನ್ಯೂಸ್ನ ಬರುವುದಿಲ್ಲ. ಸೊ ಒಂದು ನಿಖರವಾದ ಮಾಹಿತಿಗಳನ್ನು ಈ ಒಂದು ಚಾನಲ್ ಮೇಲೆ ಕೊಡೋದಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ ಆದಷ್ಟು. ಸೊ ಈ ಒಂದು ಮಾಹಿತಿಗಳು ತಮಗೆ ಉಪಯುಕ್ತ ಅನ್ನಿಸ್ತಾ ಇದ್ದರೆ ಸೊ ದಯವಿಟ್ಟು ಇನ್ನೂ ಯಾರು ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನ ಪ್ರಾರಂಭದಿಂದ ಕೊನೆಯವರೆಗೂ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದವನ್ನು ಹೇಳುತ್ತಾ ಸೊ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.
Yeah.